Flashback.
Photo zoom ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ. ಯಾವ ವೇಟ್ ಲಾಸು ಇಲ್ಲ, ಏನೇ ಇಲ್ಲ.
25-26 ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, small help, no chance.
Darshan ಮೇಲೆ ಇವರ ದ್ವೇಷ ಹಗೆತನ ಎಷ್ಟಿದೆ ಅಂದ್ರೆ, ಒಬ್ಬ ನ್ಯೂಸ್ ಆಂಕರ್ ದರ್ಶನ್ ರನ್ನ ಕರೆಯೋದು ಹೈವಾನ ಅಂತ. ಆಂಕರ್ ಮೊನ್ನೆ ಹೇಳ್ತಾನೆ, ದರ್ಶನ್ ದನ ಇದ್ದಂಗೆ ಇದ್ದಾನೆ ಅಂತ. ದನದ ಹೆಸರಲ್ಲಿ ರಾಜಕೀಯ ಮಾಡುವವರಿಗೆ ಮಾರಾಟವಾಗಿರುವ ಆತನಿಗೆ ದರ್ಶನ್ ದನದ ತರ ಕಂಡಿದ್ದಾನೆ. ದರ್ಶನ್ ದನದ ತರನೋ ಮತ್ತೊಂದು, ಆದ್ರೆ ಆ ಆಂಕರ್ ಕತ್ತೆ ತರಾನೇ ಇದ್ದಾನೆ. ದಿನಾಲೂ ಕತ್ತೆ ತರನೇ ಕರ್ಕಶವಾಗಿ ಕಿರಿಸ್ತಾ ಇರ್ತಾನೆ.
ಕತ್ತೆನ ಕತ್ತೆ ಅನ್ಬಾರ್ದು, ಅದ್ ಬೇಜಾರ್ ಮಾಡ್ಕೊಳುತ್ತೆ.
ಹಾಗಾಗಿ ಕತ್ತೆಗಿಂತ ಆ ದನವೇ ಎಷ್ಟೋ ವಾಸಿ ಅಂತ ಅನ್ಸುತ್ತೆ. ದರ್ಶನ್ ಮೇಲೆ ಒಬ್ಬನನ್ನ ಕೊಂದ ಆರೋಪ ಅಷ್ಟೇ ಇದೆ. ಆದ್ರೆ ಹೈವಾನ ಅಂತ ಕರೆಯೋ ಆಂಕರ್ ಆ ಆಸಾಮಿ ಇದ್ದಾನಲ್ಲ, ಆತ ದ್ವೇಷದ ಸಿದ್ಧಾಂತವನ್ನ ತಲೆಯಲ್ಲಿ ತುಂಬಿಕೊಂಡು ಈ ಸಮಾಜವನ್ನ ಕುಲಗೆಡಿಸುವ ಕೆಲಸ ಮಾಡ್ತಾ ಇದ್ದಾನೆ.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರು ಚಪ್ಪಲಿ ಹಾಕೋದ್ರಲ್ಲಿ ತಪ್ಪೇನಿಲ್ಲ.
ಹೀಗಾಗಿ ದರ್ಶನ್ಗಿಂತ ಆತನೇ ಹೆಚ್ಚು ಅಪಾಯಕಾರಿ ಅಂತ ಹೇಳ್ಬೋದು.
What a man! Super! I am really proud of him.